ವಾದ ವಿವಾದ ನಡೆದಿದೆ ಅಡಮೋಟ.
ನಡೆಸೇದಿ ಅಡಮೋಟ
ನಿಮ್ಮಂತ ಗಂಡ ಹಾಡಂಗ ನೋಡಿನಿ ನೋಡಿನಿ ಗಟ್ಟ.
ನೋಡಿನ ಗಟ್ಟ ನಿನ ಗಟ್ಟ.
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಅಡಮೋಟ್ ಕೇಳ ಕಿವಿ ಕ್ವಾಟ.
ಅಡಮೋಟ ತಿಂದಿಯೋ ಏಟ ಗೆಯಗ ಗೆಯಗ
ಏ ಬಲ್ಲವ್ರ ಹೇಳ್ತಾರ ಅಡಮೋಟ್ ಕೇಳ ಕಿವಿ ಕ್ವಾಟ.
ಅಡಮೋಟ ತಿಂದಿಯೋ ಏಟ ಗೆಯಗ ಗೆಯಗ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಪರ ಬ್ರಹ್ಮ ಹುಟ್ಟಿ ಬಂದ, ಪರ ಬ್ರಹ್ಮ ಹುಟ್ಟಿ ಬಂದ.
ಪರಬ್ರಹ್ಮ ಹುಟ್ಟಿ ಮಾಡ್ರಿ ಮೆಮ್ಮು ನೋಡು ಅದಿ ಬಾಗಪ್ಪ ನೀನು ಬಿ ಕುಡು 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 ಹಚ್ಚ ನೋಡ್ರಿ ಅಲ್ಲಿದಲ್ಲೇ ಚೌಡಿಕಿ ಬಾರಿಸಿದಂಗ.
ಹಾ ಹಾ
ಯಾಕ ರಗಡ್ ಮುಕ್ತ ಬರ್ತಾವ, ಹನ್ನೆರಡು ಮುಕ್ತ ಮಾಡ್ತೈತಿ ಹೇಳ್ಯಾರ.
ಹಾ ಬರ್ಸಲ ಇನ್ಯಾಂಗ ಆಕೈತಿ, ವಯಸ್ಸು ಕಮ್ಮಿ ಆಗೈತಿ.
ಬಿರುಸಲೆ ಆಗವತ್ತ ಏನು ಬಿರುಸಲೆ ಆಗಂಗಿಲ್ಲತಿ.
ಏನ ಇದ್ರಾಗ ಸುಮ್
ಹೊತ್ತು ಮುಣಿಗೆ ಒಳ್ಳೆ ಬಿರುಸಾತವ್ರಿ ತಗದು. ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಪರಬ್ರಹ್ಮ ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದೋ ನೀಲಕಂಠ.
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ದಿಕ್ಕಗಳ
ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಿಸಿದ ಕ ಏ ನಿಮಗೇನ ಗೊತ್ತಾದ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳುವ ಕಿವಿ ಕ್ವಾಟ ಗೆಯಗ ಗೆಯಗ.
ಏ ನಿನಗೇನ ಗೊತ್ತಾದ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳುವ ಕಿವಿ ಗೆಯಗ ಗೆಯಗ.
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ
ಹುಟ್ಟ್ಯಾನೆಂದು
ಏ ಶಕ್ತಿ ಪುರಾಣ ಹಿಂಗ ಬರದೇಟ.
ಆಕೆದಿಂದ ಬ್ರಹ್ಮಾದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ ಪಾಠ.
ಜಟಪಾಟ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಬ್ರಹ್ಮಾಂಡ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಬರದಿಟ್ಟ ಕೇಳೋ ನೀ ಸ್ಪಷ್ಟ ಗೆಯಗ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳಕ್ಕಿ ಕೊಟ್ಟ.
ಬರದಿಟ್ಟ ಕೇಳೋ ನೀ ಸ್ಪಷ್ಟ ಗೆಯಗ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ
ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಆಗಲಾಗ ಗೆಯಗ ಗೆಯಗ
ತೆತ್ತಿಸ್ ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ್ತ
ತೊಗಲ್ಯಾರ ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಆಗಮ ನಿಗಮ ಭೋಗೋಲ ತೊಗಲಾಗ.
ತೊಗಲಾಗ ಗೆಯಗ ಗೆಯಗ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ, ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ, ಮೊದಲಿನ ಹಿಡ್ಕೊಂಡಿದ್ದಕ್ಕೆ ಇದರ ಅಚ್ಚಿ ಕಡೆ ಎಲ್ಲಿದ್ದವ ದೇವ್ರ ಪರಮಾತ್ಮ?
ಮುಖ್ಯ ಹಾ ಮೊದಲಿನ ಹಿಡ್ದ ಇದ್ದಕ್ಕೆ ಹಾ ಅವ ಹೇಳಬಾರದನ್ನ.
ಅವ್ರದ್ದು ಹೆಂಗ ನಡ್ದದ ಗೊತ್ತೇನ್ರಿ? ಮನ್ಮುಖಾಮಿನ ಯಾವಾರ ನಡ್ದದ ರೀ?
ಪರಮಾತ್ಮ ಅಂದ್ರ ಅರ್ಥ ಏನಂತ ಕೇಳಿ ಬಿಟ್ಟಿದೀವಿ, ಅದನ್ನು ಹೇಳಬಾರ.
ನಾವು ಶುರುವಾತಿಗೆ ಕೇಳಿ ಪ ಅಂದ್ರೆ ಏನು, ರ ಅಂದ್ರೆ ಏನು, ತಮ ಅಂದ್ರೆ ಏನು, ತದ ಕೆಳಗ ಮದ್ ಒತ್ತಾಯ ಕೊಟ್ರೆ ಎಲ್ಲರಿಗೆ ಎಲ್ಲಾರ ಹೆಸರು ಇಡ್ತಾರ.
ಹಾ ಹಾ
ಪರಮಾತ್ಮ ಅಂತ ಯಾರಿಗೆ ಇಡಂಗಿಲ್ಲ. ಯಾಕೆ ಪರಮಾತ್ಮ ಇದು ಅರ್ಥ ಏನಾತ್ ಕೇಳಿವ್ರಿ,
ಪರಮಾತ್ಮ ಅಂದ್ರ ಇದರ ಅರ್ಥ ಏನ?
ಅದನ್ನ ಅಲ್ಲೇ ಬಿಟ್ಟಾರಿಪ್ಪ.
ಅದಕ್ಕ ಆದಿಶಕ್ತಿ ಮೊದಲು ಇದ್ದಕ್ಕೆ ಅದಾಳು.
ಹೌದು, ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ, ಪರಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹಾ ಹಿಂಗ ಹೌದು, ಪಾರ್ವತಿ ಮಗ ಅದ.
ಹಾ, ನೀಲಕಂಠ ಪರಶಕ್ತಿ ರಚಸೆಳ ದಿಕ್ಕಗಳ ಎಂಟ.
ಹಾ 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 ಹಾ
ಅಜ್ಜ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಗೊತ್ತಿಲ್ದ ತೆಗಿಬೇಡ,
ಹರದಿ ಹೃದಯದಿ ಹರ ಜನಿಸಿದ ಖರೆ.
ಅದ ಖರೆ ಐತಿ.
ಹರದಿ ಹರದಿ ಹೃದಯದಿ ಹರನ ಜನಿಸಿ ಬಂದಾನ.
ಹಾ ಹಾ ಹಾ
ಮ ಇವರೆಲ್ಲ ಅಕ್ಕಿ ಒಳಗೆ ಹುಟ್ಟ್ಯಾರಂದ್ರೆ ಇವ್ರು ಹೆಂಗ ದೊಡ್ಡವ್ರಾಗ್ತಾರೋ?
ಇಲ್ಲ ಹಾ ಏನ ಎಡ ವಿಷ್ಣು ಹುಟ್ಟ್ಯಾರ.
ಆಗ್ಲಕ್ಕ ಬರಂಗಿಲ್ಲ. ಅದಕ್ಕೆ ಈಗೇನು ಕೇಳ್ತಾರಿ? ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಇವ್ರ ಕೂಡಿ ಉಂಡಾರ ಒಂದೇ ಆಗಲಾಗ.
ಹೌದೌದು, ಅಕ್ಕಿ ಕೂಡ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಅಗಮ ನಿಗಮ ಬೊಗಲ ತೊಗಲಾಗ.
ಮುಗಲಾಗ. ಹಾ ಹಾ
ಈ ಶರೀರ ಅನ್ನುವಂಥ ತೊಗಲಬೇಕು.
ಎಲ್ಲಿ ಹೋದ್ರು ಬೆನ್ನು ಬಿಟ್ಟತಿಲ್ಲ.
ಇದು ನಾನು ಅವಂಗ ಬೆನ್ನು ಬಿಟ್ಟಿಲ್ಲ.
ಹಾ
ಎಂತಿಂಥವ್ರು ಅದು ಅದಕ್ಕೊಂದು ಮಾತು ಹೇಳ್ಯಾರ, ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ, ಯಾವಂಗ ಹತ್ತಿಲ್ಲ.
ಹಾ ಹಾ ಇನ್ನು ಮುಂದೆ ಹತ್ತಂಗಿಲ್ಲ.
ನಿನಗೂ ಹತ್ತಿಲ್ಲ ಅಜ್ಜ, ನಿನಗೆ ಹತ್ತಿತ್ತಂದ್ರೆ ನೀ ಹಿಂಗೆ ಡಪ್ಪು ತಗೊಂಡು ತಿರುಗುತ್ತಿದ್ದಿಲ್ಲ.
ಹಾ ಹಾ ಅದು ಮಾಡ್ಯಾನ.
ಮೈ ಇಟ್ಟೆಲ್ಲ ಮಾಡ್ರಿ, ನಾ ಭಾಳ ದೊಡ್ಡವ.
ಹಾ.
ಈಗ ಹೇಳ್ತಾರ ಅವ್ರು ಒಟ್ಟ ಗಂಡ ದೇವ್ರುಗಳು ದೊಡ್ಡ ಅವ್ರ ಲೆಕ್ಕಲಿ ಆದ್ರ.
ಏನ? ಹಾ ಹಾ.
ಈಗ ನೋಡ್ರಿ, ನಾವು ಹೊತ್ತು ಮುಣಗ್ಲಾಕ ಬತ್ತ ಹೊತ್ತು ಹೊಂಡ ಸಂಟ್ಲೆ ಏನತ್ತಾರು?
ಏನ?
ಹೊತ್ತು ಹೊಂಡತಪ್ಪ ಅಂದ್ರ ಸೂರ್ಯ ಉದಿಯಾದ, ಸೂರ್ಯ ಉದಿಯಾದತ್ತ ಮಾತು ಬರ್ತೈತಿ.
ಇದು ಬರ್ತೈತಿ. ಹಾ.
ಹೊತ್ತು ಮುಣಗ್ಲಾಕ ಐತಂದ್ರ ತಾಯಿ ಹೊಟ್ಯಾಗ ಸೂರ್ಯ ಹೋದ.
ತಾಯಿ ಹೊಟ್ಯಾಗ ಹೋದ. ಹಾ.
ಮಾ ಅಪ್ಪ ಅದಾನಲ್ಲ ಮಗಲ, ಇವನ್ ಯಾಕ ಇವನ್ ಒಳಗೆ ಯಾಕೆ ಹೋಗಂಗಿಲ್ಲವ?
ಅಪ್ಪನ ಹೊಟ್ಯಾಗ ಹೋಗಲ್ಲ ಅವ.
ಯಾಕ ಒಳಗೆ ಫ್ಯಾಕ್ಟ್ರಿ ಇಲ್ಲತ್ತೇನ,
ಹಾ ಹಾ. ಇವನ್ ಜಾಗಿಲ್ಲ ಅಲ್ಲಿ ಹೋಗ್ಲಾಕ ಇವನ ತೇಲಿ.
ಮಷಿನ್ ಇಲ್ಲ ಇಟ್ಕೊಳ್ಳದ ಹಂಗ ಇಲ್ಲದ.
ಹಾ ಹಾ. ಕರೆ ಐತಿ.
ಎಂತಿಂಥವ್ರು ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ.
ತಾಯಿ ಅನ್ನುವಂಥದ್ದು ಶ್ರೇಷ್ಠ ನಂಟ್ಲೆ ನಮ್ಮ ಬಾಗಪ್ಪಜವ್ರ ಒಂದು ಮಾತು ತೆಗ್ದಾರಿ.
ಏನ?
ಯಾವಾಗ ತಾಯಿ ತಾಯಿ ಆಗ್ಲಕ್ಕ ಬರಂಗಿಲ್ಲ, ಮೊದಲ ತಂದೆ ಅನ್ನೋಂಥವ್ ಬೇಕು, ಆಮೇಲೆ ತಾಯಿ ಆಗ್ಲಕ್ಕ ಬರ್ತದ ಹತ್ತು ಶಬ್ದ ಹೇಳತ್ತೀರಿಪ್ಪ.
ಹಾ. ಹಾ ಹಾ. ಹೇಳತ್ತಲ್ಲ.
ಇವ್ರು ನಮ್ಮ ಬಾಗಪ್ಪಜ್ಜ ಹೇಳೋದಾಗದ ಹೆಂಗಾಯ್ತು ಗೊತ್ತೇನ್ರಿ?
ಹೆಂಗ?
ನಮ್ಮ ಬಾಗಪ್ಪಜ್ಜ ಅವನಂತ ಒಬ್ಬ ಮಗ ಇದ್ದತ್ತು ಮನ್ಯಾಗ.
ಹಾ.
ತಾಯಿ ಒಂದು ಮಾತಂದತ್ ಹೋಗಿ, ಯವ್ವ ಮತ್ತ ಅಪ್ಪನ ಋಣ ತೀರಿಸ್ತಾರತ್ ಎಲ್ಲಾರು, ತಾಯಿ ಋಣ ತೀರ್ಸೋದು ಆಗಂಗಿಲ್ಲತ್ತ ಹೇಳತ್ಯಾರು.
ಏನ? ಹಾ. ಹಾ.
ನಾ ನಿನ್ನ ಋಣ ತೀರ್ಸವದ ನೀ ಅಂದಿವ, ಏನು ಮಾಡ್ರ ತೀರ್ತೈತಿ?
ಏನ್ ಮಾಡ್ರ ತೀರ್ತೈತಿ. ಹಾ.
ಅವಾಗ ಹೇಳ್ತಾಳ ತಾಯಿ, ಏ ಏನು ಮಾಡ್ತೀವೋ ತಮ್ಮ, ಬ್ಯಾಡ ಬಿಟ್ಟು ಬಿಡದನ.
ಏನತ್ತ? ಬಿಡು.
ಹರಿಹರ ಬ್ರಹ್ಮರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲ, ತೆತ್ತೀಸ್ ಕೋಟಿ ದೇವನ ದೇವತೆಯರ ಕೈಲಿ ಋಣ ತೀರ್ಸೋದಾಗಿಲ್ಲಪ್ಪ, ನಿನಗೇನಾಗ್ತದ ಬ್ಯಾಡ ಬಿಡು ಅಂದ್ರು ಕೇಳಿಲ್ಲಿವ ಮಗ.
ಹಾ. ತೀರಿಲ್ಲ. ಹಾ, ತೀರ್ಸೇ ಬಿಡ್ತಾರ.
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ?
ಅವಾಗ ಹೇಳ್ತಾಳ.
ಅವಾಗ ಹೇಳ್ತಾಳ ತಾಯಿ, ನನ್ನ ಋಣ ತೀರ್ಸುವಂಗ ನಿನಗ ಇಚ್ಛೆ ಆಗಿತ್ತಂದ್ರ ನನಗ ಕಾಶಿಗೆ ಹೋಗಿ ಬರುವಂಗ ಆಸೆ ಆಗ್ಯದ ಮುಪ್ಪಿನ ಕಾಲಕ್ಕ.
ಏನತ್ತ? ಹಾ. ಮುಪ್ಪಿನ ಕಾಲಕ್ಕ. ಹಾ.
ನನ್ನ ಕಾಶಿಗೆ ಹೋದ ಮನೆಗೆ ತಂದು ಇಳಿಸಿದೆ ಅಂದ್ರ ಮಗನ ಋಣ ತೀರ್ಥ.
ಋಣ ತೀರ್ತ. ಅವಾಗ
ಇವ್ ನಮ್ಮ ಬಾಗಪ್ಪಜ್ಜನಂತ ಮಗ ಏನಂದ್ರಿ ಮನ್ಯಾಗ, ಏ ಇದ್ಯಾರು ದೊಡ್ಡದಾಗದ ಅಂದಿವ, ನಾಳೆ ಹೋಗ್ತಾನೆ ನೀನು ತಗೊಂಡಂದ.
ಏನತ್ತಾನು? ನಾಳೆ ಹೋಗ್ತಾನ. ಹಾ.
ಮುಪ್ಪಾನು ವಸ್ತಿ ಆಗಿತ್ತು ತಾಯಿನ ಹೊತ್ತು ಹೆಗಲ ಮ್ಯಾಗ ಕಾಶಿಗೆ ತಗೊಂಡ ನಡೆದ.
ಹೊತ್ಕೊಂಡು ಹೊಂಟ.
ಕಾಶಿಗೆ ತಗೊಂಡು ಹೋಗಬೇಕಾದ್ರ ಎಲ್ಲಿ ವಾಜ್ಯ ಆಗ್ತಾಳಲ್ಲ ಅಲ್ಲಿ ಇಳಿಸವ,
ಹಾ. ಏ ಮತ್ತೆ ನೀರಡಿಕೆ ಹಸು ಎಲ್ಲ ಆಗ್ಬೇಕಲ್ಲ.
ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸೋದು, ಮತ್ತು ಜರ ಹಗರ ಆತಂದ್ರ ಹೊತ್ತುಕೊಂಡು ಹೋಗೋದು.
ಹಾ. ಹಿಂಗ್ ಮಾಡ್ಕೋತ
ಹಿಂಗ ಮಾಡ್ಕೋತ ಹೋಗಿ ಕಾಶಿದಿಂದ ಮನೆಗೆ ತಗೊಂಡು ಬಂದ ಅವನ.
ಮೂರು ತಿಂಗಳು ಆಯ್ತು.
ಆಯ್ತು, ತಾಯಿನ ಮನೆಗೆ ತಗೊಂಡು ಬಂದು ಕೇಳಸ್ ಕೇಳ್ತಾನ ಮನ್ಯಾಗ ಬಂದ, ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂತ ಹೇಳಿದ್ದಿ, ನಿನ್ನ ಋಣದಾಗ ನಾ ಇಲ್ಲ ಮುಟ್ಟಿಸಿ ನೋಡಿ ಎಲ್ಲ ಅಂದ.
ಹಾ. ಹೇಳಿಬಿಟ್ಟಲ. ಹಾ. ನಿನ್ನ ಬುಣಾಳಿನ ನಿನ್ನ ಋಣದಾನ ಕಡ್ಯಾಕಾದ್ನ.
ಅವಾಗ ಹೇಳ್ತಾಳ ತಾಯಿ, ಹಲೋ ಮಗನ, ಬರೇ ಕೇವಲ ಒಂದು ಕಾಶಿ, ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟ್ರ್ ಕಮ್ಮಿ ನಿನಗ ನಾ ವಾಜ್ಯ ಆಗೇನಿ, ಕಿಲೋಮೀಟ್ರ್ ಕಮ್ಮಿ ನಾನು ನೀ ಇಳಿಸೇದಿ, ಆದ್ರೆ ನಾ ಹಂಗ ಮಾಡಿಲ್ಲೋ ನನ್ನ ಮಗನ.
ಏನತ್ತ? ಹಾ. ಕಾಸಿಗೆ ಏನ್ ಮಾಡಿದಿ? ಅವಾಗ? ಹಾ. ಹೆಂಗ್ ಮಾಡಿದವು?
ಮಗನ ನಡ್ಲೆ ಸಿಟಿಗೆ ಬರಬೇಡಪ್ಪ ಮತ್ತ ನೀ ತಾಯಿ, ಈಗ ನಾ ತಾಯಿ ನೀ ಮಗ, ಹಿಂಗೆ ಯಾವ ಎಲ್ಲ ರೂಪ ತಾಳಕ್ ಬರ್ತೈತಿ ನನಗ.
ಹಾ, ತಾಯಿ ಹಂಗಲ್ಲ. ಹಾ. ಹಾ ಹಾ ಏನತ್ತ?
ಅವಾಗ ಹೇಳ್ತಾಳ ತಾಯಿ, ಹಲೋ ಮಗನ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ನಾ ಬಾಜ್ಜಾಗಂಟ್ಲೆ ನಾನು ಇಳಿಸಿದಿ.
ಹಾ ಹಾ ಇಳಿಸಿದಿ.
ಆದ್ರೆ ನಾ ಹಂಗ ಮಾಡಿಲ್ಲೋ ಯಪ್ಪ ನಿನಗ.
ಹೆಂಗ?
ಏನು ನನ್ನ ಗರ್ಭದೊಳಗೊಮ್ಮೆ ಹೊತ್ತನಿಲ್ಲ ನಿನ್ನ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆ ಗಂಟ್ಲೆನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ ಹಾ ಆಕೆನೂ ತಿಂಗಳಿಗೊಮ್ಮೆ ಇಳಿಸ್ಬೇಕಾಗೈತಿ ಅವನ.
ಇವ್ ಆಕಿನ ಕಿಲೋಮೀಟರ್ಕೊಮ್ಮೆ ಇಳಿಸಿದ ಹಂಗ ಜರ್ ಕರ್ ತಾಕಿನೂ ತಿಂಗಳಿಗೊಮ್ಮೆ ಇಳಿಸಿದಳು ಅಂದ್ರೆ ಈ ಬಾಗಪ್ಪ ಜನ ಇಲ್ಲಿ ಹಾ ಗೋರಿ ಮ್ಯಾಗ ಕರಿಕಿ ಬೆಳಿತೈತಿ ತಿನ್ಕ ಸಣ್ಣ ಹಂಗೆ ಬರ್ತಿದ್ರಿ ನಾ ಹಾಡ್ಲಕ್ಕ.
ಹಾ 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 ಬರ್ಲ ಆಕೆ ಇಳಿಸಂಗಿಲ್ಲ. ಇಲ್ಲ ಇಲ್ಲ.
ತಾಯಿ ಅಂದ್ರ ಜಗತ್ತಿನೊಳಗ ದೃಢವಾದ ವಸ್ತು, ಹೆಚ್ಚಿನ ವಸ್ತು ಐತಿದೆ.
ತಾಯಿ ಹೌದು, ಜಗನ್ ಮಾಯಿ ಹೌದು.
ದುಡ್ಡು ಒಂದು ಕೊಟ್ರೆ ದುಡ್ಡು ಒಂದು ಕೊಟ್ರೆ ಜಗತ್ತಿನೊಳಗ ದುನಿಯಾ ಸಿಗ್ತದ.
ಹಾ ಹಾ ಖರೆ ಐತಿ.
ಜನ್ಮ ಕೊಟ್ಟಿರೋ ತಾಯಿ ಒಮ್ಮೆ ಹೋಯ್ತಪ್ಪ ಅಂದ್ರ ಜೀವನದೊಳಗಿಂದ ಅದ ಸತ್ತಿರುವಂತ ಬೂದಿ ತಗೊಂಡ ಬಾಯಾಗ ಹಾಕೊಂಡು ಹತ್ತಿರ್ನು ಮಳೆ ಬರ್ಲಾರ್ದಂತ ವಸ್ತು ಅದ.
ಹಾ ಹಾ
ಅದಕ್ಕ ಜೀವನದೊಳಗೆ ಈ ಮಾನವ ಜನ್ಮ ಇರೋ ತನಕ ಯಾವ ತಗ್ಗಿ ಬಾಗಿ ತಾಯಿ ಸೇವೆ ಮಾಡ್ತಾನಲ್ಲ ಜಗದಾಗ ಅವನೇ ತಾಯಿ ಮಗ.
ಹಾ ಅವ ಹಾ
ಇರ್ಲಿಕ್ಕಂದ್ರ ಅವ್ನ ನಾಯಿ ಮಗ ಅಂತ ಹೇಳ್ತಾರ ಕವಿಗಳ.
ಹೌದು ಹೌದು ಖರೆ ಐತಿ.
ತಾಯಿ ಸೇವೆ ಮಾಡ್ಬೇಕಾಗೈತಿ. ಎಂತಿಂತವ್ರು ತಾಯಿ ಸೇವೆ ಮಾಡ್ಯಾರ ಬಾಗಪ್ಪಜ್ಜ.
ಮಾಡ್ಯಾರ. ಹಾ
ಇಲ್ಲಿ ಹಾಡ್ಕಿ ಮಾಡಿ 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 ರೊಕ್ಕರೆ ಓದಿ ಯಾರ ಕೈಯಾಗ ಕೊಡ್ತಿ?
ತಾಯಿ ಕೈಯಾಗ.
ನನ್ನ ಕೈಯಾಗ.
ಹಾ
ನನ್ನ ಕೈಯಾಗ ಕೊಟ್ರನ ಚಂಜಿ ಮಾಡಿ ಬಾಕ್ರಿ ಇರ್ಲಿಕ್ಕ ಹನುಮದೇವ್ರ ಗುಡಿಗೆ ಹಾಸಿಗೆ
ಇಲ್ಲಿಲ್ಲ ಅಂದ್ರ ಹಾ.
ನಡೀಲಿ.